ನಿಮ್ಗೆ ಯಾವ್ದಾದ್ರು ಸೌಂಡ್ ಮಾಡ್ತಾ
ಎಸ್, ಇವತ್ತು ಚಾಮುಂಡೇಶ್ವರಿ ಇದಲ್ಲ ಪೂಜೆ,
ಕೇಬಲ್ ಇಲ್ಲಿ ಇಡ್ಬೇಕು ತಾನೆ?
ಇವತ್ತು ಚಾಮುಂಡಿ ಬೆಟ್ಟದಲ್ಲಿ ಉದ್ಘಾಟನೆ ಆಯಿತು. ಸಿ ಎಂ ಒಂದು ಮಾತು ಹೇಳಿದ್ದಾರೆ, ರಾಜಕೀಯ ಮಾಡೋಣ, ಆದ್ರೆ ಎಲ್ಲ ವಿಚಾರ ಚುನಾವಣೆಯಲ್ಲಿ ಮಾಡೋಣ, ಇಲ್ಲಿ ಬೇಡ ಅನ್ನೋಂಥದ್ದು ಒಂದು ಮೈದಾನ ಅಂತ.
ಘೋಡಾ ಹೈ ಮೈದಾನ್ ಹೈ.
ಜೊತೆಯಲ್ಲಿ ಬಾನು ಮುಷ್ತಾಕ್ ಅವರು ಸಂಪ್ರದಾಯದಂತೆ ಎಲ್ಲವೂ ಬಂದು.
ಓಕೆ, ಇವತ್ತು ನಮ್ಮ ರಾಜ್ಯದ ನಾಡ ಹಬ್ಬ ದಸರಾ ಪ್ರಾರಂಭವಾಗಿದೆ. ನಮ್ಮ ನಾಡಿನ ತಾಯಿ, ಏಳು ಕೋಟಿ ಜನರ ದೇವತೆ ಚಾಮುಂಡೇಶ್ವರಿಯ ಪೂಜೆಯಾಗಿ ದಸರಾ ಹಬ್ಬದ ಪ್ರಾರಂಭ ಇವತ್ತು ಆಗಿದೆ. ಇವತ್ತು ದಸರಾದ ಉದ್ಘಾಟನೆ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಬಹಳ ವಿವಾದಕ್ಕೆ ಒಳಗಾಗಿರ್ತಕ್ಕಂಥ ಬಾನು ಮುಷ್ತಾಕ್ ಅವರನ್ನು ಸರ್ಕಾರ ಕರೆದಿತ್ತು ಉದ್ಘಾಟನೆಗಾಗಿ. ಇವತ್ತು ಭಾರತೀಯ ಉಡುಗೆ ತೊಡುಗೆಗಳಿಂದ ಆಗಮಿಸಿರ್ತಕ್ಕಂಥ ಬಾನು ಮುಷ್ತಾಕ್ ಅವರು ಬಹಳ ಒಳ್ಳೆಯ ರೀತಿಯಲ್ಲಿ ಮಾತಾಡಿದ್ದಾರೆ. ಬಂದು ಪೂಜೆಯನ್ನು ಮಾಡಿದ್ದಾರೆ, ಪುಷ್ಪಾರ್ಚನೆಯನ್ನು ಮಾಡಿದ್ದಾರೆ, ಮಂಗಳಾರತಿಯನ್ನು ತೆಗೆದುಕೊಂಡಿದ್ದಾರೆ, ದೀಪ ಹಚ್ಚಿದ್ದಾರೆ ಮುಖ್ಯಮಂತ್ರಿಗಳ ಜೊತೆಯಲ್ಲಿ. ಆ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಮಹದೇವಪ್ಪನವರು, ವೆಂಕಟೇಶ್ ಅವರು, ಮುನಿಯಪ್ಪನವರು, ಎಚ್ ಕೆ ಪಾಟೀಲ್ ಅವರು, ಜಿ ಟಿ ದೇವೇಗೌಡರು, ಅನೇಕ ಜನ ಶಾಸಕರು ಕೂಡ ಇದ್ದಂಥ ಆ ಒಂದು ಕಾರ್ಯಕ್ರಮದಲ್ಲಿ ಪುಷ್ಪಾರ್ಚನೆಯನ್ನು ಮಾಡಿ ಮಂಗಳಾರತಿಯನ್ನು ತೆಗೆದುಕೊಂಡಿದ್ದಾರೆ, ಅರ್ಚನೆ ಮಾಡಿದ್ದಾರೆ. ಇದೆಲ್ಲದಕ್ಕೂ ಕೂಡ ನಾವು ಸ್ವಾಗತವನ್ನು ಮಾಡ್ತೇವೆ. ಸಂಸ್ಕೃತಿ ಬಗ್ಗೆ ಮಾತನಾಡ್ತಾ ನಮ್ಮ ದೇಶದ ಸಂಸ್ಕೃತಿ, ನಮ್ಮ ಕರ್ನಾಟಕದ ಸಂಸ್ಕೃತಿ ದೇಶ ಬೆಳೆಸುವುದಲ್ಲ, ಒಂದುಗೂಡಿಸುವಂಥದ್ದು ಅಂತ ಹೇಳಿದ್ದಾರೆ. ನಾನು ನೂರಾರು ಸರಿ ದೀಪ ಹಚ್ಚಿದ್ದೇನೆ, ನೂರಾರು ಸರಿ ಆರತಿ ಬೆಳಗಿದ್ದೇನೆ, ಆರತಿ ತೆಗೆದುಕೊಂಡಿದ್ದೇನೆ ಅಂತ ಹೇಳಿದ್ದಾರೆ. ನಮ್ಮ ಭಾರತೀಯ ಧರ್ಮದ ಬಗ್ಗೆ, ಹಿಂದೂ ಧರ್ಮದ ಬಗ್ಗೆ ನನಗೆ ಯಾವತ್ತೂ ದ್ವೇಷ ಇಲ್ಲ. ನಾನು ಧರ್ಮದ ಪಾಲನೆಯನ್ನು ಮಾಡ್ತೇನೆ, ಇದು ನನ್ನ ಧರ್ಮ ಎಲ್ಲ ಹೇಳಿದ್ದಾರೆ. ಇದೇ ಮಾತನ್ನು ಪ್ರಾರಂಭದಲ್ಲೇ ಹೇಳಿಬಿಟ್ಟಿದ್ರೆ ಯಾರಿಗೂ ವಿವಾದನೇ ಇರ್ತಾ ಇರಲಿಲ್ಲ.
ಹಾಗಾಗಿ ಎಚ್ಚೆತ್ಕೊಂಡಿರ್ತಕ್ಕಂಥ ಬಾನು ಮುಷ್ತಾಕ್ ಅವರು ಕರ್ನಾಟಕ ರಾಜ್ಯದ ಎಲ್ಲ ಜನರಿಗೂ ಖುಷಿಯಾಗುವಂತೆ, ಸಂತೋಷ ಆಗುವಂತೆ ತಾಯಿಯ ಪೂಜೆಯನ್ನು ಮಾಡಿ, ಪುಷ್ಪಾರ್ಚನೆಯನ್ನು ಮಾಡಿ ನಾಡಿಗೆ ಒಳ್ಳೆಯದಾಗಬೇಕು ಅಂತಲೂ ಕೂಡ ಮಾತಾಡಿದ್ದಾರೆ. ಹಾಗಾಗಿ ನಾನು ಬಾನು ಮುಷ್ತಾಕ್ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಮುಖ್ಯಮಂತ್ರಿಗಳು ಮಾತನಾಡ್ತಾ ಈ ಎಲ್ಲ ವಿಷಯದಲ್ಲಿ ನಾವು ರಾಜಕೀಯವನ್ನು ಮಾಡಬಾರ್ದು, ಅವರು ಕುಲದಿಂದ ಜಾತಿಯಿಂದ ಮುಸ್ಲಿಂ ಆಗಿರ್ಬೋದು ಆಗಿರಬಹುದು, ಆದರೆ ಅವರು ಕೂಡ ಮನುಷ್ಯರು ಅಂತ ಹೇಳಿದ್ದಾರೆ. ಭಾರತೀಯ ಜನತಾ ಪಾರ್ಟಿ ಯಾವ ಜಾತಿಯನ್ನು ಕೂಡ ನಾವು ವಿರೋಧ ಮಾಡೋದಿಲ್ಲ, ಯಾವುದೇ ಧರ್ಮವನ್ನು ಕೂಡ ನಾವು ವಿರೋಧ ಮಾಡೋದಿಲ್ಲ. ವಸುದೈವ ಕುಟುಂಬಕಂ ಅನ್ನುವಂಥದ್ದೇ ನಮ್ಮ ಹಿಂದೂ ಧರ್ಮದ ಸಾರ. ಎಲ್ಲರನ್ನೂ ಕೂಡ ಮನುಷ್ಯರಂತೆ ಕಾಣಬೇಕು ಅನ್ನೋದೇ ನಮ್ಮ ಹಿಂದೂ ಧರ್ಮದ ಸಾರ. ಹಾಗಾಗಿ ಇಡೀ ಪ್ರಪಂಚದಲ್ಲಿ ಎಲ್ಲ ಜನರನ್ನ ಒಪ್ಕೊಂಡಿರ್ತಕ್ಕಂಥ, ಎಲ್ಲ ಧರ್ಮಗಳನ್ನು ಒಪ್ಕೊಂಡಿರ್ತಕ್ಕಂಥ ಅಪ್ಕೊಂಡಿರ್ತಕ್ಕಂಥ ಒಂದೇ ಒಂದು ಧರ್ಮ ಇದ್ದರೆ ಅದು ಹಿಂದೂ ಧರ್ಮ. ಇದನ್ನೇ ಸ್ವಾಮಿ ವಿವೇಕಾನಂದರು ಚಿಕಾಗೋನಲ್ಲಿ ಭಾಷಣವನ್ನು ಮಾಡ್ತಾ ಎಲ್ಲ ಧರ್ಮಗಳ ಸಾರ, ಎಲ್ಲ ಧರ್ಮಗಳ ಅಡಿಪಾಯ ಅದು ಹಿಂದೂ ಧರ್ಮ ಅಂತ ಸ್ವಾಮಿ ವಿವೇಕಾನಂದರೇ ಹೇಳಿದರು. ಹಾಗಾಗಿ ಆ ಹಿನ್ನೆಲೆಯಲ್ಲಿ ಇವತ್ತು ಬಾನು ಮುಷ್ತಾಕ್ ಅವರು ಮಾತಾಡಿರ್ತಕ್ಕಂಥದ್ದನ್ನು ನಾವು ಗೌರವಿಸ್ತೇವೆ. ಹಾಗಾಗಿ ನಾನು ಮುಖ್ಯಮಂತ್ರಿಗಳಿಗೂ ಕೂಡ ಹೇಳ್ತೇನೆ, ವಿನಂತಿಯನ್ನು ಮಾಡ್ತೇನೆ, ಆ ಭಾರತೀಯ ಜನತಾ ಪಾರ್ಟಿ ಭಾರತ ಅಷ್ಟೇ ಅಲ್ಲ, ಇಡೀ ವಿಶ್ವದ ಎಲ್ಲ ಜನರನ್ನ ಗೌರವಿಸುವ ಗೌರವಿಸುವಂಥ ಒಂದು ಪಾರ್ಟಿ. ಹಾಗಾಗಿ ವಸುದವ ವಸುದೈವ ಕುಟುಂಬಕಂ ಏನು ಅನೇಕತಾಮೇ ಏಕತಾ, ಇದೇ ಭಾರತೀಯ ಧರ್ಮದ ಸಾರ. ವಿವಿಧತೆಯಲ್ಲಿ ಏಕತೆ, ಇದನ್ನು ಕುವೆ ಇದನ್ನೇ ಕುವೆಂಪು ಅವರು ಹೇಳಿದ್ರು, ಡಿ ವಿ ಜಿ ಅವರು ಹೇಳಿದ್ರು ಮಂಕುತಿಮ್ಮನ ಕಗ್ಗದಲ್ಲಿ. ಹಾಗಾಗಿ ಆ ರೀತಿಯ ನಡವಳಿಕೆಯನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ಬಾನು ಮುಷ್ತಾಕ್ ಅವರು ತೋರಿಸಿದ್ದಾರೆ. ನಾನು ಅವರಿಗೆ ಈ ಸಂದರ್ಭದಲ್ಲಿ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಚಾಮುಂಡೇಶ್ವರಿ ಅವ್ರಿಗೆ ಒಳ್ಳೇದು ಮಾಡಲಿ ಮತ್ತು ಚಾಮುಂಡೇಶ್ವರಿ ಕರ್ನಾಟಕ ರಾಜ್ಯದ ಏಳು ಕೋಟಿ ಜನಕ್ಕೆ ಏಳು ಕೋಟಿ ಜನಕ್ಕೆ ಮತ್ತು ನೂರ ನಲವತ್ತು ಕೋಟಿ ಜನ ಭಾರತದ ಜನಕ್ಕೆ ಒಳ್ಳೆಯದನ್ನು ಮಾಡಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಬಯಸ್ತೇನೆ.
ನಿಮ್ಮ ನಿಮ್ಮ ಆಗ್ರಹ ಇದ್ದಿದ್ದು ಅವ್ರ ಹೇಳಿಕೆ ಬಗ್ಗೆ ಸ್ಪಷ್ಟೀಕರಣ ಕೊಡಬೇಕು, ಕ್ಷಮೆ ಕೋರಬೇಕು ಅಂತ ಇತ್ತು. ಎರಡೂ ಆಗ್ಲಿಲ್ಲ.
ನೋಡಿ, ಈಗ ನಾವು ಅದನ್ನು ಬೆಳೆಸಕ್ಕೆ ಹೋಗೋದಿಲ್ಲ.
ಈಗ ಅವರೇ ಪ್ರ ಏನು ಮಾತಾಡಿದ್ರು, ಚಾಮುಂಡೇಶ್ವರಿಯನ್ನು ಭುವನೇಶ್ವರಿ ಅಂತ ಕರೆದು ಬಿಟ್ಟಿದ್ದಾರೆ, ಕುಂಕುಮವನ್ನು ಇಡ್ತಾ ಇದ್ದಾರೆ, ಅರಿಶಿಣ ಕುಂಕುಮವನ್ನು ಇಡ್ತಾ ಇದ್ದಾರೆ, ಕನ್ನಡ ಕರ್ನಾಟಕದ ಧ್ವಜವನ್ನು ಅರಿಶಿಣ ಕುಂಕುಮ ರೀತಿನಲ್ಲಿ ಬಿಂಬಿಸ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ನಾನು ಹೇಗೆ ಅದನ್ನು ಗೌರವಿಸಲಿ, ನಾನು ಎಲ್ಲಿ ನಿಂತ್ಕೊಂಡ್ಲಿ, ನಾನು ಹೇಗೆ ಆರಾಧನೆಯನ್ನು ಮಾಡಲಿ ಅಂತ ಅವರು ಭಾಳ ವಿವಾದಾಸ್ಪದವಾಗಿರ್ತಕ್ಕಂಥ ಮಾತನ್ನು ಆಡಿದ್ರು. ಇದನ್ನು ಮಾತಾಡದೆ ಹೋಗ್ಬಿಟ್ಟಿದ್ರೆ ಯಾರು ಕೂಡ ಅವ್ರನ್ನ ವಿರೋಧ ಮಾಡ್ತಾ ಇರಲಿಲ್ಲ. ಭಾರತೀಯ ಜನತಾ ಪಾರ್ಟಿ ಇವರಿಗಿಂತ ಮುಂಚೆನೇ ನಾವು ಒಬ್ಬ ಮುಸಲ್ಮಾನ್ ವ್ಯಕ್ತಿಯನ್ನು, ನಿಸಾರ್ ಅಹಮದ್, ನಮ್ಮ ನಾಡಕವಿ ಮತ್ತು ಯಾವತ್ತೂ ಕೂಡ ವಿವಾದವನ್ನು ಮಾಡಿಕೊಳ್ಳದೆ ಇರ್ತಕ್ಕಂಥ ಹಿಂದೂ ಧರ್ಮವನ್ನು ಯಾವತ್ತೂ ಗೌರವಿಸುವಂಥ ನಿಸಾರ್ ಅಹಮದ್ ಅವರನ್ನು ನಾವು ಯಾವತ್ತೂ ಕರೆದಿದ್ವಿ. ಇವರನ್ನ ಕರೆದಿದ್ದಕ್ಕೆ ನಮ್ದೇನೂ ವಿರೋಧ ಇಲ್ಲ. ಆದರೆ ಪ್ರಾರಂಭದಲ್ಲಿ ಆ ಥರ ಮಾತಾಡಿದ್ದಕ್ಕೆ ನಾವು ವಿರೋಧ ಮಾಡಿದ್ದೇವೆ. ಈಗಲೂ ಕೂಡ ಇಲ್ಲ, ನಾನು ಅದನ್ನು ಮಾತಾಡಬಾರ್ದಾಗಿತ್ತು ಅಂತ ಹೇಳಿದರೆ ಜನ ಇನ್ನೂ ಖುಷಿ ಆಗ್ತಾರೆ. ಧನ್ಯವಾದಗಳು.